ಭಾರತ ದೇಶ ಅಂತ ಹೇಳಿದ್ರೆ ಅದು ಹಲವು ಧರ್ಮಗಳ, ಹಲವು ಜಾತಿಗಳ, ಅನೇಕ ಸಂಪ್ರದಾಯಗಳ ಮತ್ತು ಕಟ್ಟುಪಾಡುಗಳ, ಆಚರಣೆಗಳ ಒಂದು ದೇಶ. ಭಾರತವನ್ನ ತಾಯಿಗೆ ಹೋಲಿಸಿರ್ತಕ್ಕಂಥ, ಅಂದ್ರೆ ಭಾರತಾಂಬೆ ಅಂತ ಹೇಳ್ತೀವಿ. ಅಂಬೆ ಅಂತ ಹೇಳಿದ್ರೆ ತಾಯಿ. ಅದೇ ರೀತಿಯಲ್ಲಿ ಭಾರತದಲ್ಲಿರ್ತಕ್ಕಂಥ ಅನೇಕ ಆದಿಶಕ್ತಿ ಮತ್ತು ಅಧಿದೇವತೆಗಳೆಲ್ಲವೂ ಕೂಡ ತಾಯಿಯ ರೂಪದಲ್ಲಿ ದೇವತೆಗಳಾಗಿ ಇರ್ತಕ್ಕಂಥದ್ದು. ಇಂತಹ ಒಂದು ದೇವತೆ ಇರ್ತಕ್ಕಂತಹ ಹೊಸಪೇಟೆಯ ಒಂದು ದೇವಸ್ಥಾನಕ್ಕೆ ನಾವು ಬಂದಿದ್ದೇವೆ. ಅದು ಆದಿಶಕ್ತಿ ಶ್ರೀ ಬಳ್ಳಾರಿ ದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ನಾವಿದ್ದೇವೆ. ಭಕ್ತಾದಿಗಳ ಸಂಕಲ್ಪಗಳನ್ನ, ಅವರ ಇಷ್ಟಾರ್ಥಗಳನ್ನ ಈಡೇರಿಸುವಂತಹ ಪವಾಡದ ಶಕ್ತಿಯನ್ನು ಹೊಂದಿರತಕ್ಕಂತಹ ಬಳ್ಳಾರಿ ದುರ್ಗಮ್ಮ ದೇವಿಯ ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರದಲ್ಲಿ ಆನಂದ್ ಸಿಂಗ್ ಅವರು ಅನೇಕ ಕಾಣಿಕೆಗಳನ್ನ, ಸೇವೆಗಳನ್ನ ಸಲ್ಲಿಸಿದ್ದಾರೆ. ಏನೆಲ್ಲ ಸೇವೆಗಳನ್ನ ನೀಡಿದ್ದಾರೆ, ಏನೆಲ್ಲ ಕಾಣಿಕೆಗಳನ್ನ ನೀಡಿದ್ದಾರೆ, ಜೊತೆಗೆ ಈ ಬಳ್ಳಾರಿ ದುರ್ಗಮ್ಮ ದೇವಿಯ ಒಂದು ಶಕ್ತಿ ಎಂತದ್ದು, ಅನೇಕ ವಿಚಾರಗಳನ್ನ ನಾವು ಇಲ್ಲಿ ಇರ್ತಕ್ಕಂತ ಬಳ್ಳಾರಿ ದುರ್ಗಮ್ಮ ಸೇವಾ ಟ್ರಸ್ಟ್ ನ ಅನೇಕ ಮುಖಂಡರು, ಅನೇಕ ಟ್ರಸ್ಟಿಗಳು, ಅನೇಕ ಪದಾಧಿಕಾರಿಗಳಿದ್ದಾರೆ. ಅವರಿಂದ ಕೇಳಿ ತಿಳಿಯೋಣ, ಅವರು ಏನ್ ಹೇಳ್ತಾರೆ ನಮ್ಮ ವಿಷಯಗಳಿಗೆ ಅಂತ ತಿಳಿ. ಬನ್ನಿ, ಎಲ್ಲರಿಗೆ ನಮಸ್ಕಾರ ಅಣ್ಣ. ನಮಸ್ಕಾರ ವೀಕ್ಷಕರೇ, ಇವತ್ತು ಆನಂದ್ ಸಿಂಗ್ ಆರ್ಮಿ ತಂಡ ಹೊಸಪೇಟೆಯ ಶ್ರೀ ಆದಿಶಕ್ತಿ ಶ್ರೀ ಬಳ್ಳಾರಿ ದುರ್ಗಮ್ಮ ದೇವಿಯ ದೇವಸ್ಥಾನದ ಆವರಣದಲ್ಲಿದ್ದೇವೆ. ಈಗಾಗಲೇ ತಾಯಿಯ ಪೂಜೆಯನ್ನು ಮಾಡಿ ಆಕೆಯ ಆಶೀರ್ವಾದವನ್ನು ಕೂಡ ನಾವು ಪಡೆದಿದ್ದೇವೆ. ಇವತ್ತು ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ನಮ್ಮ ಇಲ್ಲಿರ್ತಕ್ಕಂಥ ಅನೇಕ ಮುಖಂಡರ ಜೊತೆಗೆ ಮಾತಾಡ್ತಾರೆ. ಅಣ್ಣ, ನಾವು ಆನಂದ್ ಸಿಂಗ್ ಆರ್ಮಿ ತಂಡ ಅಂತ ಹೇಳಿ ಮಾಡ್ಕೊಂಡಿರ್ತಕ್ಕಂಥದ್ದು. ನಾವು ಅಕ್ಟೋಬರ್ 3ಕ್ಕೆ ಆನಂದ್ ಸಿಂಗ್ ಅವರ ಬರ್ತ್ಡೇ ಏನಿದೆ, ಹುಟ್ಟುಹಬ್ಬ ಏನಿದೆ, ಅದರ ಹಿನ್ನೆಲೆಯಲ್ಲಿ ವಿಜಯನಗರ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಅಂತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಇದರ ಅರ್ಥ ಇಷ್ಟೇ, ಆನಂದ್ ಸಿಂಗ್ ರವರು ತಾವು ಸಚಿವರಾಗಿದ್ದಾಗ, ಶಾಸಕರಾಗಿದ್ದಾಗ, ಅದಕ್ಕಿಂತ ಮುಂಚೆ ಸಮಾಜ ಸೇವಕರಾಗಿದ್ದಾಗ ಮತ್ತು ಈಗಲೂ ಕೂಡ ಅನೇಕ ನೂರಾರು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಗುಡಿ, ಚರ್ಚು, ಮಸೀದಿಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಗಳನ್ನ, ಕಾಣಿಕೆಗಳನ್ನ ಕೊಡ್ತಾ ಬಂದಿರತಕ್ಕಂಥದ್ದಾಗಿದೆ. ಸೊ ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಅನೇಕ ದೇವತೆಗಳ ಆಶೀರ್ವಾದ ಇರ್ಲಿ ಅಂತಕ್ಕಂಥ ಒಂದು ಯೋಚನೆ ನಮ್ಮ ತಂಡದ್ದಾಗಿದೆ. ಹಂಗಾಗಿ ಇವತ್ತು ಬಳ್ಳಾರಿ ದುರ್ಗಮ್ಮ ದೇವಿಯ ಅನೇಕ ಮುಖಂಡರ ಜೊತೆಗೆ ನಾವು ಮಾತಾಡ್ಲಿಕ್ಕೆ ಬಂದಿದ್ದೇವೆ. ವಿಷಯ ಇಷ್ಟೇ, ಆನಂದ್ ಸಿಂಗ್ ರವರು ನಮ್ಮ ಬಳ್ಳಾರಿ ದುರ್ಗಮ್ಮ ದೇವಿ ದೇವಸ್ಥಾನಕ್ಕೆ ಏನೆಲ್ಲ ಕಾಣಿಕೆಗಳನ್ನ ಕೊಟ್ಟಿದ್ದಾರೆ, ಏನೆಲ್ಲ ಸೇವೆಗಳನ್ನ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಿಮ್ ಜೊತೆ ಮಾಹಿತಿ ಹಂಚ್ಕೊಳ್ಳಿಕ್ಕೆ ನಾವು ಬಂದಿರತಕ್ಕಂಥದ್ದು. ವೀಕ್ಷಕರೇ, ಇವತ್ತು ನಮ್ ಜೊತೆಗೆ ಆದಿಶಕ್ತಿ ಶ್ರೀ ಬಳ್ಳಾರಿ ದುರ್ಗಮ್ಮ ದೇವಿ ದೇವಸ್ಥಾನ ಸೇವಾ ಟ್ರಸ್ಟ್ ಏನಿದೆ, ಆ ಟ್ರಸ್ಟ್ ನ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಪೂಜಾರಿ ವೆಂಕಟೇಶ್ ಅಣ್ಣನವರಿದ್ದಾರೆ. ಅವರನ್ನ ಮಾತಾಡ್ತಾ ಇದ್ದೀವಿ. ಅಣ್ಣ ನಮಸ್ತೆ ಅಣ್ಣ. ನಿಮ್ಗೆ ಆ ಅಕ್ಟೋಬರ್ 3 ಆನಂದ್ ಸಿಂಗ್ ಅವರು ಬರ್ತಡೆ ಇದೆ. ಅನೇಕ ವಿಚಾರಗಳನ್ನು ನಿಮ್ಗೆ ಹೇಳಿದ್ದೀವಿ. ಅಭಿವೃದ್ಧಿ ಅಂತ ಬಂದಾಗ ಅವರಿಗೆ ಸರಿಸಾಟಿ ಯಾರಿಲ್ಲ. ಆದ್ರೆ ಧಾರ್ಮಿಕ ವಿಚಾರಗಳು ಅಂತ ಬಂದಾಗ ಆನಂದ್ ಸಿಂಗ್ ಅವರು ಇರ್ಬೋದು, ಅವರ ಕುಟುಂಬ ಇರ್ಬೋದು, ಅವರು ಯಾವತ್ತೂ ಕೂಡ ಒಂದು ಹೆಜ್ಜೆ ಮುಂದಿಟ್ಟು ತಮ್ಮ ಸೇವೆಗಳನ್ನ ಮಾಡ್ತಕ್ಕಂಥವ್ರು. ಬಳ್ಳಾರಿ ದುರ್ಗಮ್ಮ ದೇವಿ ವಿಚಾರಕ್ಕೆ ಬಂದಾಗ ಆನಂದ್ ಸಿಂಗ್ ಅವರ ಸೇವೆಗಳು ಅಂತ ಹೇಳಿದ್ರೆ ಏನೆಲ್ಲ ಸೇವೆಗಳನ್ನ ನೀವು ನಮ್ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಣ್ಣ?
ಹನುಮಪ್ಪ ಕರಿಯಪ್ಪ ಅಂತಂದು ಬಳ್ಳಾರಿಲಿಂದ ಇಲ್ಲಿಗೆ ಮೂಲಿ ಬಂಡಿ ಹೊಡಿತಿದ್ರು, ಅಮಲಿ ಮೂಲಿ ಬಂಡಿ ಹೊಡಿತಿದ್ರಂತೆ. ಹನುಮಪ್ಪ ಕರಿಯಪ್ಪ ಅಣ್ಣ ತಮ್ಮ ಇಬ್ಬರು. ಹನುಮಪ್ಪ ತವರ ಕೆರೆಗಿದ್ರಂತವ್ರು. ಅಲ್ಲಿ ಮಾಂಸ ಮದ್ದು ಅದೆಲ್ಲ ತಿನ್ನೋದಕ್ಕಾಗಿ ಅಲ್ಲೆಲ್ಲ ಸರಿ ಬರೋದಿಲ್ಲ ಅಂತ ಆತನ ಮೈಯಾಗ ಬಂದು ನಾನು ಜಾಗ ತೋರಿಸ್ತೀನಿ, ಅಲ್ಲಿಗೆ ಹೋಗ್ಬೇಕಂದಂತೆ. ಅಲ್ಲಿದ್ದ ಮೂಲಿ ಬಂಡಿ ತರಬೇಕಾದ್ರೆ ಅಲ್ಲಿ ಹೆಣ್ಮಗಳು ಬೇಸು ಬಡೆ ಅಕ್ಕಿಯಂದು ಒಂದು ಒಂದು ಋತುಮತಿ ಆಗಿರೋ ಹೆಣ್ಮಗಳು ಕುಂತಂದು ಮೂಲಿ ಬಂಡೆ ಹಿಂದೆ ಕುಂತದ್ರಂತೆ. ನಾವು ಬಡವರಮ್ಮ, ಯಾರು ನೀನಂದ್ರೆ, ಇಲ್ಲ ನಾನು ಹೊಸಪೇಟೆಗೆ ಹೋಗ್ಬೇಕಪ್ಪ ಅಂತ ಆತನ ಮುಂದೆ ಕರಿಯಪ್ಪ ಮುಂದೆ ಹೇಳಿದಂತೆ. ಹಂಗಾದ್ರೆ ಹಂಗಮ್ಮ ಮತ್ತೆ ಇಳಿದು ಬಿಡು ಅಲ್ಲಿ ಅಂದ್ರೆ, ಇಲ್ಲಪ್ಪ ಅಲ್ಲಿ ಒಂದು ಕಲೆ ಬರ್ತೈತಿ, ಕಲೆ ಐತೈತಿ, ಆ ಕಲೆ ತಾನು ನೆನೆಸ್ಬಿಡು, ನಾನು ಹೋಗ್ತೇನೆ ಅಂತಂತೆ.
ಸೇವೆಗಳನ್ನ ಸಲ್ಲಿಸಿದ್ದಾರೆ, ಏನ್ ಸಲ್ಲಿಸಿದಾರೆ ಅಂತ ಕೇಳಿದ್ರೆ ಏನ್ ಸೇವೆಗಳನ್ನ ಸಲ್ಲಿಸಿದ್ದಾರೆ?
ಅದೇ ಗ್ರಾನೈಟ್ ಹಾಕ್ಸ್ಯಾರ, 5 ಲಕ್ಷನ ಆಗಿರ್ಬೇಕು, 4.5 5 ಲಕ್ಷ ಆಗ್ತದ ಗ್ರಾನೈಟ್. ಗರ್ಭಗುಡಿ ಎಲ್ಲ ಟೈಲ್ಸ್ ಹಾಕ್ಸ್ಯಾರ, ಮುಂದೆಲ್ಲ ಇದನ್ನೆಲ್ಲ ಮಾಡ್ಯಾರ. ಮತ್ತೆ 50 ಲಕ್ಷ ರೂಪಾಯಿ ಗ್ರಾಂಟ್ ಸ್ಯಾಂಕ್ಷನ್ ಮಾಡ್ಯಾರ.
50 ಲಕ್ಷ ರೂಪಾಯಿ ಗ್ರಾಂಟ್ ಅದಕ್ಕೋಸ್ಕರ
ಅದು ಇದು ಕಲ್ಯಾಣ ಮಂಟಪ. ಮತ್ತೆ 18 ಎಲ್ಲ 9 ಕೆಜಿ ಕೊಟ್ರೆ ನಮಗೆ 21 ಕೆಜಿ ಕೇಳಿದ್ವಿ. ಲಾಸ್ಟಿಗೆ ನಾವು ಕೊಟ್ಟಂತ ಮಾತು ಕೊಟ್ಟ, ಮಾತು ಕೊಟ್ಮೇಲೆ 18 ಕೆಜಿ ಕೊಡ್ತಂತ.
ಏನು
21 ಕೆಜಿ ಕೊಡಲ್ಲ, 3 ರಂಕಿ ಕೊಡೋಲ್ಲ, 9 ರಂಕಿ ನಾನು ಕೊಡ್ತಂತೆ. 18 ಕೆಜಿ ಬೆಳ್ಳಿ ಕೊಟ್ಟಂತ ದೇವಿ.
ಓಕೆ ಓಕೆ,
ಇವಾಗ ಅದನ್ನ ವಿಗ್ರಹ ಕೂಡ ಮಾಡಕ್ ಹಾಕಿ ಒಂದು ತಂದು ಹಾಕಿ ಅದು ಮಾಡಿಸ್ತೀವಿ.
ತಾಯಿ ವಿಗ್ರಹನೇ, ಬೆಳ್ಳಿ ವಿಗ್ರಹನೇ ಮಾಡ್ತಾರೆ. ಅದ್ರ ಜೊತೆಗೆ ಮತ್ತೆ ಏನೇನ್ ಮಾಡಿಸ್ತಾ ಇದ್ದೀರಿ?
ಇನ್ನು ಅದ್ರ ಜೊತೆ ಅವೇ ವಿಗ್ರಹ ಮಾಡಿದ್ವಿ. 28 ಕೆಜಿ ಹಾಕ್ಯಾರ ಭಕ್ತರೆಲ್ಲ ಕೊಟ್ಟಾರ ಕೆಲವು ಮಂದಿ, ಅದನ್ನೆಲ್ಲ ಕೊಟ್ಟು ಮಾಡಕ್ ಹಾಕಿ.
ಓಕೆ, ಹಾ ಹಾ, ಓಕೆ. ವೀಕ್ಷಕರು, ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ಬಳ್ಳಾರಿ ದುರ್ಗಮ್ಮ ದೇವಿ ಸೇವಾ ಟ್ರಸ್ಟ್ ನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಆಲಂಬಾಷ್ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್ ನಿಮ್ಗೆ.
ಸರ್ ನಮಸ್ಕಾರ, ತಮಗೂ ನಮಸ್ಕಾರ, ಎಲ್ಲ ನಮ್ಮ ಭಕ್ತಾದಿಗಳಿಗೂ ನಮಸ್ಕಾರ.
ಇವಾಗ ಈ ದೇವಸ್ಥಾನದ ಹಿನ್ನೆಲೆ, ಆಯಮ್ಮನ್ ಪವಾಡದ ಬಗ್ಗೆ ಅನೇಕ ಇಬ್ಬರು ಹಿರಿಯ ಮುಖಂಡರು ಮಾತಾಡಿದ್ರು ಸರ್. ಈಗ ಆನಂದ್ ಸಿಂಗ್ ರವ್ರನ್ನ ನೀವು ಅಂದ್ರೆ ಹೊಸಪೇಟೆಗೆ ಅನೇಕ ಶಾಸಕರು, ಜನಪ್ರತಿನಿಧಿಗಳು ಬಂದು ಹೋಗಿದ್ದಾರೆ. ಈಗ ಆನಂದ್ ಸಿಂಗ್ ರವ್ರನ್ನ ತಾವು ಒಬ್ಬ ಈ ಒಂದು ಸಮಾಜದ ಚಿಂತಕರಾಗಿ ನೋಡಿದಾಗ ಏನೆಲ್ಲ ವಿಚಾರಗಳನ್ನ ನಮ್ ಜೊತೆಗೆ ಹಂಚ್ಕೊಳ್ಳಕ್ ಇಷ್ಟಪಡ್ತೀರಾ? ಅದಾದ್ಮೇಲೆ ದೇವಸ್ಥಾನದ ವಿಚಾರಕ್ಕೂ ನಾವು ಬರೋಣ ಸರ್.
ಸರ್, ನಾವು ಆನಂದ್ ಸಿಂಗ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ, ನಾವು ನಮಗೆ ಇವ 55 ವರ್ಷ ನಾವು ಹಿಂದೆನೆ ನಮ್ಮ ನೋಡಿದೀವಿ, ಶಾಸಕರು ನೋಡಿದೀವಿ, ಈಗ ಮುಂದಿನ ಶಾಸಕರು ನೋಡಿದೀವಿ.
ಹಾ ಸರ್.
ಬಟ್ ಎಷ್ಟೇ ಶಾಸಕರು ನೋಡಿದ್ವಿ, ಈ ಆನಂದ್ ಸಿಂಗ್ ಸರ್ ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳು ಹಿಂದಿನ ಶಾಸಕರು ಮಾಡಿಲ್ಲ, ಮುಂದೆ ಮಾಡ್ತಾರೋ ಮಾಡ್ತಾರೋ ಗೊತ್ತಿಲ್ಲ. ಅವರ ಅಭಿವೃದ್ಧಿ ಎಲ್ಲರಿಗೂ ಕಾಣ್ತಾ ಇದೆ. ಎಲ್ಲ ದೇವಸ್ಥಾನಗಳಿಗೆ ಅವರ ಅಭಿವೃದ್ಧಿ ಅವರ ಕೈಲಾದಷ್ಟು ಅವ್ರು ಮಾಡಿದ್ದಾರೆ. ಎಲ್ಲ ನಮ್ಮ ಎಲ್ಲ ಜನಾಂಗಕ್ಕೂ ಮಾಡಿದ್ದಾರೆ ಅವರು. ಅವರ ಅಭಿವೃದ್ಧಿ ಕಾರ್ಯಗಳು ನಾವು ಒಪ್ಪಿ ನಾವು ಅವರಿಗೆ ಇಷ್ಟಪಡ್ತೀವಿ.
ವೀಕ್ಷಕರು, ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ಈ ಒಂದು ಸೇವಾ ಟ್ರಸ್ಟ್ ಅಂದ್ರೆ ಬಳ್ಳಾರಿ ದುರ್ಗಮ್ಮ ದೇವಿ ದೇವಸ್ಥಾನದ ಸೇವಾ ಟ್ರಸ್ಟ್ ನ ಖಜಾಂಚಿಗಳಾಗಿರ್ತಕ್ಕಂಥ ಎ ಮರಿಯಪ್ಪಣ್ಣನವರಿದ್ದಾರೆ. ಅವರು ವೃತ್ತಿಯಲ್ಲಿ ವಕೀಲರು ಕೂಡ. ಅವ್ರು ಏನ್ ಹೇಳ್ತಾರೆ ಅವರಿಂದನೇ ಕೇಳ್ತೀವಿ. ಅಣ್ಣ ನಮಸ್ತೆ ಅಣ್ಣ, ನಿಮ್ಗೆ ಮೊದಲನೇದಾಗಿ ಈಗ ಈ ಒಂದು ಏನ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಆನಂದ್ ಸರ್, ಬಹುಶಃ ತಾವು ನ್ಯಾಯವಾದಿ ಇದ್ದೀರಿ. ನ್ಯಾಯವಾದಿಯಾಗಿ ಯಾವ್ದು ಸರಿ ಯಾವ್ದು ತಪ್ಪು, ಯಾವ್ದು ಸರಿ ಮಾರ್ಗದಲ್ಲಿ ಹೋಗ್ತಾ ಇದೆ ಅನ್ನೋದನ್ನ ತಮ್ಮ ವಿವೇಚನೆಯಿಂದ ಜಡ್ಜ್ ಮಾಡ್ತಕ್ಕಂತ ಒಂದು ಇದಿರ್ತಕ್ಕಂಥವ್ರು. ಹೊಸಪೇಟೆಯನ್ನ ಯಾವ ಆಂಗಲ್ ಅಲ್ಲಿ ನೀವು ನೋಡಿರ್ತಕ್ಕಂಥದ್ದು, ತದನಂತರ ಆಗಿರ್ತಕ್ಕಂಥ ಹೊಸಪೇಟೆ ಅದನ್ನ ನಾವು ಜಡ್ಜ್ ಮಾಡಿದಾಗ ನಾವು ನೆರೆ ಜಿಲ್ಲೆಗಳಿಗೆಲ್ಲ ಹೋಗ್ತಾ ಇರ್ತೀರಾ, ಬಳ್ಳಾರಿ, ಕೊಪ್ಪಳ, ರಾಯಚೂರು, ಗದಗ, ಬೇರೆ ಬೇರೆ ಎಲ್ಲ ಹೋಗ್ತಾ ಇರ್ತೀರಾ. ಸೊ ಈ ತರ ಸಂಚಾರ ಮಾಡಿದಾಗ ಹೊಸಪೇಟೆಯನ್ನ ನೋಡೋದಾದ್ರೆ ಬಹಳ ಕ್ಷಿಪ್ರಗತಿಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಬಗ್ಗೆ ಕೇಳಿದ್ರೆ ಏನ್ ಹೇಳ್ತೀರಾ ಅಂತ ಹೇಳಿ.
ಇವತ್ತು ವಿಜಯನಗರ ಜಿಲ್ಲೆ ಅಂದ್ರೆ ಆನಂದ್ ಸಿಂಗ್ ಅಂದ್ರೆ ವಿಜಯನಗರ ಜಿಲ್ಲೆ. ಯಾಕಂತಂದ್ರೆ ಹಿಂದಿನ ಶಾಸಕರು ಈಗಾಗಲೇ ನಮ್ಮ ಹಿರಿಯರು ಹೇಳಿದಂಗೆ ಹಿಂದಿನ ಶಾಸಕರು ಯಾವ ರೀತಿ ಮಾಡಿದ್ರೆ ಗೊತ್ತಿಲ್ಲ, ಮುಂದೆ ಶಾಸಕರು ಮಾಡ್ತಾರೆ ಗೊತ್ತಿಲ್ಲ. ಆದ್ರೆ ಈ ಮಧ್ಯದಲ್ಲಿರ್ತಕ್ಕಂಥ ನಮ್ಮ ವಿಜಯನಗರ ಜಿಲ್ಲೆಯ ಶಾಸಕರಾದಂತ ಎಲ್ಲರ ಮನದಾಳದ ಆನಂದ ಅಂತಾನೆ ಹೇಳಕ್ ಇಷ್ಟಪಡ್ತೀವಿ. ಈಗ ಅವ್ರ ಆನಂದ್ ಸಿಂಗ್ ಅವರಿಗೆ ಅವ್ರ ಆನಂದವಾಗಿರ್ಬೇಕನ್ನೋದೇ ನಮ್ಮ ಉದ್ದೇಶ. ಅವರು ಮಾಡಿರ್ತಕ್ಕಂಥ ವಿಜಯನಗರ ಜಿಲ್ಲೆಗೆ ಅವರು ಮೊಟ್ಟ ಮೊದಲಿಗೆ ವಿಜಯನಗರ ಜಿಲ್ಲೆಯನ್ನ ತರಬೇಕಾದ್ರೆ ಎಷ್ಟೋ ಒಂದು ಪರಿಶ್ರಮ ಕಷ್ಟಪಟ್ಟಿದ್ರೆ ಅದು ಯಾರಿಗೂ ಗೊತ್ತಾಗಿದೆ ಅನ್ನೋ ಗೊತ್ತಿಲ್ಲ. ಆದ್ರೆ ಪ್ರತಿಯೊಬ್ಬ ನಾಗರಿಕನಿಗೆ ಗೊತ್ತಿದೆ ವಿಜಯನಗರ ಜಿಲ್ಲೆಯನ್ನ ಮಾಡ್ಲಿಕ್ಕೆ ಎಷ್ಟೊಂದು ಶ್ರಮ ವಹಿಸ್ಬೇಕು, ಬರ್ತಕ್ಕಂಥ ಅಡ್ಡಿ ಆತಂಕಗಳನ್ನು ಯಾವ ರೀತಿ ಎದುರಿಸಬೇಕು, ಅಲ್ಲಿ ಕುಂತಿರ್ತಕ್ಕಂಥ ವಿಧಾನಸೌಧದಲ್ಲಿ ಕುಂತಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ ಯಾವ ರೀತಿ ಕನ್ವಿನ್ಸ್ ಮಾಡಬೇಕು ಅನ್ನೋದ್ರಿಂದ ಇವರಿಗೆ ಅವರಿಗೆ ದೇವರು ಒಂದು ನಿಜವಾದ ಒಂದು ಏನು ಶಕ್ತಿಯನ್ನು ಕೊಟ್ಟಿದ್ದಾರೆ. ಆ ಶಕ್ತಿ ಬರ್ಲಿಕ್ಕೆ ಕಾರಣ ಅಂದ್ರೆ ನಮ್ಮ ವಿಜಯನಗರ ಕ್ಷೇತ್ರದ ಜನತೆಗಳಿಂದ, ಅವ್ರು ಮಾಡಿರ್ತಕ್ಕಂಥ ಆಶೀರ್ವಾದದಿಂದ, ಆಮೇಲೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಯಿಂದ ಈ ಇಡೀ ವಿಜಯನಗರ ಜಿಲ್ಲೆಯಲ್ಲಿ ದಸರಾ ಆಗ್ತಕ್ಕಂಥ ಶತಶತಮಾನದಲ್ಲಿ ನಮ್ಮ ವಿಜಯನಗರ ಜಿಲ್ಲೆ ಅಂದ್ರೆ ವಿಜಯನಗರ ಕ್ಷೇತ್ರದಲ್ಲಿ ಹಂಪಿಯಲ್ಲಿ ಫಸ್ಟ್ ಏನು ವಿಜಯನಗರದ ಉತ್ಸವ ಆಗ್ತಿತ್ತು. ಅದನ್ನ ಅಲ್ಲಿಂದ ಬಳುವಳಿಯಾಗಿ ಕೊಟ್ಟರು ಮೈಸೂರಿಗೆ. ಆ ಬಳುವಳಿಯಾಗಿ ಕೊಟ್ಟಿರ್ತಕ್ಕಂಥ ಪ್ರಥಮವಾಗಿರ್ತಕ್ಕಂಥ ವಿಜಯನಗರ ಕ್ಷೇತ್ರದಲ್ಲಿ ಇವತ್ತು ದಸರಾ ಮಹೋತ್ಸವ ಅಲ್ಲಿ ನಡೀತಾ ಇದೆ. ಸೆಕೆಂಡ್ ಆಗಿ ವಿಜಯನಗರ ಜಿಲ್ಲೆಯಲ್ಲಿ ನಡೀತಿದೆ. ಇಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯ ಯಾವ ರೀತಿ ಮಾರಾಟ ಮಾಡ್ತಂದ್ರೆ ಬೀದಿಯೊಳಗ ಆ ಒಂದು ಕಲ್ಪನೆಗೆ ಇವತ್ತು ಉದಾಹರಣೆ ಆನಂದ್ ಸಿಂಗ್ ಅವರು. ಯಾಕಂತಂದ್ರೆ ಇವತ್ತು ಪ್ರತಿಯೊಂದು ವಿಜಯನಗರ ಜಿಲ್ಲೆ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಬೆಳ್ಳಿ ಅವರು 9, 19 ಕೆಜಿ ಮತ್ತು 20 ಅವ್ರಿಗೆ ಎಷ್ಟು ತಾಕತ್ತಿದೆಯೋ ಅಥವಾ ಅವ್ರು ಎಷ್ಟಿಗೆ ವ್ಯಕ್ತಿತ್ವ ಕೊಡ್ಬೇಕಂದ್ರೆ ನಮ್ಮ ದೇವಸ್ಥಾನಕ್ಕೆ 18 ಕೆಜಿ ಬೆಳ್ಳಿಯನ್ನು ಕೊಟ್ಟಿದ್ದಾರೆ. ಇನ್ನು ಇತರ ಹಲವಾರು ಇರ್ತಕ್ಕಂಥ ಕೆರೆ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಬೆಳ್ಳಿ ಕೊಟ್ಟಿದ್ದಾರೆ ಮತ್ತು ದೇವಸ್ಥಾನ ಅಭಿವೃದ್ಧಿ ಮಾಡಿದ್ದಾರೆ ಮತ್ತು ಗಡಿ ಮನೆಯನ್ನು ಅಭಿವೃದ್ಧಿ ಮಾಡಿದ್ದಾರೆ. ಆಮೇಲೆ ನಮ್ಮ ವಿಜಯನಗರ ಈಗ ಇವತ್ತಿನ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸರ್ಕಲ್ ಅದೇ ಇದೆಯಲ್ಲ ಏನೋ ಗ್ರೌಂಡ್, ಆ ಒಂದು ಗ್ರೌಂಡ್ ಅಲ್ಲಿ ಇಡೀ ವಿಶ್ವಕ್ಕೆ ಎರಡನೇ ಸ್ಥಾನವಾಗಿರ್ತಕ್ಕಂಥ ಒಂದು ಜಾಗವನ್ನ ನಿರ್ಮಾಣ ಮಾಡಿದ್ದಾರೆ, ರಾಷ್ಟ್ರಧ್ವಜವನ್ನ ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆಲ್ಲ ಏನೆಲ್ಲ ಅಡ್ಡಿ ಆತಂಕಗಳು ಬಂದ್ರು ಅವ್ರು ಯಾವುದೇ ರೀತಿ ಎದೆಗೊಂದದೆ ನಾನು ಮಾಡ್ಲೇಬೇಕು, ಮಾಡೇ ಮಾಡ್ತೀನಿ, ವಿಜಯ ಜಿಲ್ಲೆಯನ್ನು ತರ್ತೀನಿ, ವಿಜಯ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡ್ತೀನಿ ಅನ್ನೋ ಒಂದು ಛಲದಂಕದ ಮಲ್ಲ, ನಮ್ಮ ವಿಜಯ ಜಿಲ್ಲೆಯ ಛಲದಂಕದ ಮಲ್ಲ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವರು ಸಾಕಷ್ಟು ಅಭಿವೃದ್ಧಿ ಕಾರ್ಯ ಮಾಡಿದರೆ ಇವತ್ತು ಮನೆ ಮನೆಯ ಮಕ್ಕಳಲ್ಲಿ ಮನೆ ಮಾತಾಗಿದ್ದಾರೆ ಆನಂದ್ ಸಿಂಗ್ ಅವರು. ಮನೆ ಮನೆ ಮಕ್ಕಳಲ್ಲಿ ಮನೆ ಮಾತಾಗಿದ್ದಾರೆ ನಮ್ಮ ಆನಂದ್ ಸಿಂಗ್ ಅವರು. ಅವರ ಒಂದು ದಾರಿಯಲ್ಲಿ ಇವತ್ತು ಅವರ ಮಗ ಸಹ ಸಿದ್ಧಾರ್ಥ್ ಸಿಂಗ್ ಅವರು ಸ್ವಭಾವದಲ್ಲಿ ಆ ಕಡೆ ಮನಸ್ಸಿನವರು. ಅವರು ಯಾವ ನಾನು ನೋಡ್ತಕ್ಕ ನಾ ಕಂಡ ಹಾಗೆ ಅವ್ರು ಯಾವ ರೀತಿ ಹಸನ್ಮುಖಿಯಾಗಿರ್ತಾರೆ ತಂದೆಯವರು, ಅದೇ ರೀತಿ ಹಸನ್ಮುಖಿಯಾಗಿ ಅವರ ಮಗನೂ ಸಹ ಹಸನ್ಮುಖಿಯಾಗಿ ಹಸನಸವಾಗಿ ಕೆಲಸ ಮಾಡ್ತಾರೆ, ಕೆಲಸದ ಪ್ರಗತಿಯಲ್ಲಿ ಮಾಡ್ತಾರೆ. ಇವತ್ತು ಅವರು ಸೋತಿರ್ಬೋದು ಅಥವಾ ಗೆದ್ದಿರ್ಬೋದು, ಸೋಲೆ ಮುಂದಿನ ಗೆಲುವು, ಅದಕ್ಕೆ ನಾನುಡಿ ಅಂತ ಹೇಳ್ತಾ ಇದ್ದಾರೆ. ಅವರು ಸೋತಿಲ್ಲ, ನಮ್ಮ ಮನೆಯಲ್ಲಿ ಗೆದ್ದಿದ್ರು ಅವರು, ನಮ್ಮನ್ನು ಗೆದ್ದಿದ್ದಾರೆ ಅವರು. ಅವ್ರು ಯಾವತ್ತೂ ಸೋತಿಲ್ಲ, ವಿಜಯ ಅವರು ಯಾವತ್ತೂ ಸೋಲಕ್ಕೆ ಬಿಡೋದಿಲ್ಲ.
ಆನಂದ್ ಸಿಂಗ್ ಅವರು 4 ಬಾರಿ ಶಾಸಕರಾಗ್ತಾರೆ, 2 ಬಾರಿ ಸಚಿವರಾಗ್ತಾರೆ.
ಹೌದು ಹೌದು
15 ವರ್ಷಗಳ ಸುದೀರ್ಘವಾದ ಸೇವೆಯನ್ನ ಕ್ಷೇತ್ರಕ್ಕೆ ಸಲ್ಲಿಸ್ತಾರೆ.
ಸರಿ,
ಈಗ ಅಭಿವೃದ್ಧಿ ಪಥದತ್ತ ಸಾಗಿ ಇನ್ನೇನು ಉತ್ತುಂಗಕ್ಕೆ ಏರುವಂತಹ ಸಂದರ್ಭ ಅದು.
ಹೌದು.
ಆಗ ಅವ್ರು ಹೇಳ್ತಾರೆ, ಇಷ್ಟು 15 ದಿನ ಒಂದು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಸೇವೆ ಮಾಡಿದ್ದೇನೆ, ಈ ಸೇವೆ ಮಾಡ್ತಕ್ಕಂತ ಒಂದು ಜವಾಬ್ದಾರಿಯನ್ನ ನಿನ್ನ ಕೊರಳಿಗೆ ಹಾಕ್ತೀನಿ ಅಂತ ಹೇಳಿ ಸಿದ್ಧಾರ್ಥ್ ಸಿಂಗ್ ಅವರನ್ನ ನಮ್ಮ ವಿಜಯನಗರ ಕ್ಷೇತ್ರ ಜನತೆ ಸೇವೆಗೆ ಬಿಡ್ತಾರೆ. ನೀವು ಹೇಳ್ದಂಗೆ ಸೋಲೆ ಗೆಲುವಿನ ಮೆಟ್ಲು ಅದನ್ನ ಆಗ್ತದೆ. ಈಗ ಹೊಸಪೇಟೆನ ನೀವು 1.5 ವರ್ಷ 2 ವರ್ಷ ಹಿಂದೆ ನೋಡಿರ್ತಕ್ಕಂಥದ್ದು ಈಗ ಆಗ್ತಕ್ಕಂಥದ್ದು ಅಂತ ಬಂದಾಗ ಏನ್ ಕೊರತೆ ಕಾಣ್ತದೆ ಮತ್ತು ಈ ಕೊರತೆನ ನೀಗಿಸ್ಲಿಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ತೀರಿ ನೀವು?
ಇವತ್ತು ನಮ್ಮ ಕನ್ನಡ ಸರ್ಕಾರದ ಆ ದೃಷ್ಟಿಕೋನ ಇಟ್ಟುಕೊಂಡಾಗ ಪ್ರತಿಯೊಬ್ಬ ಶಾಸಕರು ಮತ್ತು ಸಚಿವರು ಹೇಳೋದಿಷ್ಟೇ, ಸರ್ಕಾರದಲ್ಲಿ ಯಾವ ರೀತಿಯ ಬದಲಾವಣೆ ಆಗಿದೆ, ಈ ಉಚಿತ ಏನು ಮಾಡಿರಲ್ಲ, ಆ ಉಚಿತದಿಂದ ಇವತ್ತು ನಮ್ಮ ಸರ್ಕಾರದಲ್ಲಿ ಬೊಕ್ಕಸ ಖಾಲಿ ಆಗಿದೆ. ಆ ಬೊಕ್ಕಸ ನೀವು ನೀಗಿಸಲಿಕ್ಕೆ ಬಹಳ ಕಷ್ಟ ಆಗ್ತಿದೆ, ಹಾಗಾಗಿ ಅಭಿವೃದ್ಧಿ ಕಾರ್ಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಈ ನೆಪವನ್ನು ಒಡ್ಡಿ ಅಭಿವೃದ್ಧಿ ಕಾರ್ಯವನ್ನು ಕೈ ಬಿಟ್ಟಿದ್ದಾರೆ.
ಇದು ಕೊರತೆ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂದ್ರೆ ಈ ಕೊರತೆ ನೀಗಿಸ್ಬೇಕಾದ್ರೆ ಈ ಕ್ಷೇತ್ರಕ್ಕೆ ಎಂತಹ ಒಬ್ಬ ನಾಯಕನ ಅವಶ್ಯಕತೆ ಇದೆ ಅಂತಂದ್ರೆ, ಒಬ್ಬ ನ್ಯಾಯವಾದಿಯಾಗಿ ತಾವು, ಒಬ್ಬ ಪ್ರಜ್ಞಾವಂತ ನಾಗರಿಕರಾಗಿ, ಹೊಸಪೇಟೆ ನಾಗರಿಕರಾಗಿ,
ತನು ಮನ ಧನದಿಂದ ಇವತ್ತು ಯಾರು ವಿಜಯ ಕ್ಷೇತ್ರವನ್ನ ಸ್ವ ಇಚ್ಛೆಯಿಂದ ಸಮಾನ ಮನಸ್ಕರವಾಗಿ ಬಂದು ಅಭಿವೃದ್ಧಿ ಮಾಡ್ಲಿಕ್ಕೆ ಬರ್ತಾರೆ ಅಂದ್ರೆ ಇವತ್ತು ಒಬ್ಬರೇ ವಿಜಯ ಕ್ಷೇತ್ರದಲ್ಲಿ ಅದು ಆನಂದ್ ಸಿಂಗ್ ಬಿಟ್ರೆ ಬೇರೆ ಯಾರು ಬರಲ್ಲ, ಹಿಂದೆ ಬರಲ್ಲ, ಮುಂದಿನ ಸಹ ಬರಲ್ಲ.
ವಿಜಯ ಕ್ಷೇತ್ರ ಜಿಲ್ಲೆ ತಂದಿದ್ದಕ್ಕೆ ಅವರು ಕಾರಣಭೂತರಾಗಿದ್ದಾರೆ. ವಿಜಯ ಜಿಲ್ಲೆ ಅತ್ಯಂತ ಉನ್ನತ ಶಿಖರಕ್ಕೆ ಹೋಗ್ಬೇಕು, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ವಿಜಯ ಕ್ಷೇತ್ರ ಎದ್ದು ಕಾಣಬೇಕು ಅಂದ್ರೆ ಮತ್ತೊಮ್ಮೆ ಆನಂದ್ ಸಿಂಗ್ ಬಂದಾಗ ಮಾತ್ರ ಅದು ಅಭಿವೃದ್ಧಿ ಕಾರ್ಯ ಆಗ್ಲಿಕ್ಕೆ ಸಾಧ್ಯ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇತಿಹಾಸ ಭೂಪಟದಲ್ಲಿ ವಿಜಯ ಕ್ಷೇತ್ರ ಹಿಂದೇನಿತ್ತಲ್ಲ, ಇತಿಹಾಸದಲ್ಲಿ ಆ ಇತಿಹಾಸ ಮತ್ತು ಮರುಕಳಿಸಬೇಕಾದ್ರೆ ನಮ್ಮ ಆನಂದ್ ಸಿಂಗ್ ಅವರು ಮತ್ತೊಮ್ಮೆ ಶಾಸಕರಾಗಬೇಕು ಮತ್ತು ಸಚಿವರಾಗಬೇಕು. ನನ್ನ ವೈಯಕ್ತಿಕ ವಿಚಾರ ಅಂದ್ರೆ ಮುಂದಿನ ದಿನ ಅವರು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ನನ್ನ ವೈಯಕ್ತಿಕ ಅನಿಸಿಕೆ.
ಜೊತೆ ಮಾತಾಡ್ಲಿಕ್ಕೆ ದೇವಸ್ಥಾನದ ಟ್ರಸ್ಟಿ ಆಗಿರ್ತಕ್ಕಂಥ ದುರ್ಗೇಶ್ ಅಣ್ಣ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ದುರ್ಗೇಶ್ ಅಣ್ಣ ನಮಸ್ತೆ. ನಿಮ್ಗೆ ಈ ವಿಷಯ ಬಂದಾಗ ಏನ್ ನಮ್ಮ ವಿಚಾರಗಳನ್ನ ನಮ್ ಜೊತೆ ಹಂಚ್ಕೊಳ್ತೀರಣ್ಣ?
ನಮಸ್ತೆ ಸರ್. ಆನಂದ್ ಸಿಂಗ್ ಸರ್ ಸತ ಒಳ್ಳೆ ತರ ಕೊಡುಗೆ ಕೊಟ್ಟಿದ್ದಾರೆ ಅಂಗಡಿಗೆ, ದೇವಸ್ಥಾನದಲ್ಲಿ ಯಾರಿಗಾಗ್ಲಿ ಒಂದೇ ತರ ನೋಡ್ಕೊಂಡು ಹೋಗ್ತಿದ್ದಾರೆ ಅವರು. ಹೋಗಿ ಪುರಸ್ಕಾರ ಬರ್ತಾರೆ, ಅವರು ಇಲ್ಲೊಂದು ದೇವಸ್ಥಾನದ ಮೆಂಬರ್ ಆಗಿ ಅವ್ರು ಸುತ್ತ ಸಹಕಾರ ಮಾಡ್ತಾರೆ.
ಓಕೆ,
ಒಳ್ಳೆತನ ಐತೆ ತಮಗೆಲ್ಲರಿಗೆ ಸಹಕಾರ ಮಾಡಿದ್ದಾರೆ. ಅವರು ಬಂದೇ ಹೊಸಪೇಟೆ ನೋಡೋಕೆ ಚಂದ. ನನ್ನ ಅನ್ಸಮಟ್ಟಿಗೆ ಹೇಳ್ತಿದ್ದೀನಿ, ಯಾವ್ದೋ ಒಂದು ಹಬ್ಬ ಅಂತಪ್ಪ ಅಂದ್ರೆ ಏನಾಗಪ್ಪ ಅಪ್ಪ ಸರ್ಕಲ್ಗೆ ಹೋಗಿ ಅಲ್ಲಿ ಹೋಗಿ ಒಂದು ಚೆನ್ನಾಗಿರುತ್ತೆ, ಇಲ್ಲಿ ಹೋಗಿ ಈಗಂತ ನಾವು ನೋಡಂಗಿಲ್ಲ, ಕೇಳಂಗಿಲ್ಲ. ಅಲ್ಲಿ ಹಂಪಿಲಿ ಹೋಗ್ತಿದ್ದೀವಲ್ಲ, ಕಡ್ಡಂಪುರ ದಾರಿಯಿಂದ ಹಂಪಿ ತಗೊಂಡು ಲೈಟ್ ಇಲ್ಲ. ನಮ್ಮ ಅನ್ಸಮಟ್ಟಿಗೆ ಹೇಳ್ತೀವಿ. ಯಾಕಂದ್ರೆ ಮೊನ್ನೆ ಮೊನ್ನೆ ಪ್ರೋಗ್ರಾಮ್ ಇತ್ತಲ್ಲ, ಫಂಕ್ಷನ್ ಹೋದಾಗ ಕಡ್ಡಾಂಪುರ ಕಲೆಯಿಂದ ಹಂಪಿ ತಗೊಂಡ ಒಂದು ಲೈಟ್ ಇಲ್ಲ.
ಅಂದ್ರೆ ನೀವು ಹೇಳೋ ಪ್ರಕಾರ ಅಭಿವೃದ್ಧಿ ಈ ಮಟ್ಟಕ್ಕೆ ಬಂದು
0% ಇದೆ, 0% ಇದೆ ನನ್ನ ಅನ್ಸಮಟ್ಟಿಗೆ. ಯಾಕಂದ್ರೆ ಅಕ್ಕಪಕ್ಕ ತೆಂಗಿನ ಮರ ಇದೆ, ಹೋಗ್ತಿರ್ತಾರೆ ಗೆಸ್ಟ್ಗಳು ಬರ್ತಿರ್ತಾರೆ, ಅವು ತೆಂಗಿನಕಾಯಿ ಬಿದ್ದಪ್ಪ ಅಂದ್ರೆ ಸ್ವಲ್ಪ ಎದ್ದು ಸತ್ತೋಗಿ ಬರ್ತಾರೆ. ಆ ಮಟ್ಟಕ್ಕೆ ಇರ್ತೈತೆ ಅಲ್ಲಿ ಪ್ಲೇಸ್. ಒಂದು ಲೈಟ್ ಹಾಕ್ಸೋ ಚಾನ್ಸ್ ಇರಂಗಿಲ್ಲ ಅಲ್ಲಿ.
ಈಗ ನೀವು ಹೇಳ್ತಾ ಇದ್ರಿ ಎಲ್ಲ ಸರಿ. ಈಗ ಒಬ್ಬ ಸಮರ್ಥ ನಾಯಕನ ಆಯ್ಕೆ ಮಾಡ್ಕೊಳ್ಳಿ ಇಲ್ಲಿ ವಿಜಯನಗರ ಕ್ಷೇತ್ರ ವಿಫಲ ಆಗತ್ತೆ ಅಂತೀರಿ ನೀವು?
ಹ್ಞೂ
ಖಂಡಿತ ವೀಕ್ಷಕರೇ, ನಾವು ಹೊಸಪೇಟೆಯ ಆದಿಶಕ್ತಿ ಶ್ರೀ ಬಳ್ಳಾರಿ ದುರ್ಗಮ್ಮ ದೇವಿ ದೇವಸ್ಥಾನದ ಸೇವಾ ಟ್ರಸ್ಟ್ನ ಅನೇಕ ಮುಖಂಡರುಗಳ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಈ ತಾಯಿ ಹೇಗೆ ಇಲ್ಲಿ ಸ್ಥಾಪಿತಳಾದಳು, ಹೇಗೆ ಪ್ರತಿಷ್ಠಾಪನೆ ಆಯಿತು, ಜೊತೆಗೆ ಆ ಒಂದು ದೇವಿಯ ಆ ಒಂದು ಪೂಜೆಯನ್ನ, ಅವರ ಸೇವೆಯನ್ನ ತಲತಲತ ಮಾರ್ಗಗಳಿಂದ ಸೇವೆಯನ್ನ ಮಾಡ್ಕೊಳ್ತಕ್ಕಂಥ ಆ ಕುಟುಂಬಗಳು, ಆ ಮನೆತನಗಳು, ಇದೆಲ್ಲದರ ಬಗ್ಗೆ ತಿಳಿದು, ಜೊತೆಗೆ ಈ ದೇವಿಯ ಪವಾಡ ಮತ್ತು ಭಕ್ತಾದಿಗಳ ಇಷ್ಟಾರ್ಥಗಳನ್ನ ಆಯಮ್ಮ ತೀರಿಸುವಂತಹ ರೀತಿ, ದಸರಾ ಸಂದರ್ಭದಲ್ಲಿ ಇಲ್ಲಿ ಆಗ್ತಕ್ಕಂಥ ಅನೇಕ ಉತ್ಸವಗಳ ಬಗ್ಗೆ ಅನೇಕ ವಿಚಾರಗಳನ್ನ ಇಲ್ಲಿರ್ತಕ್ಕಂಥ ಮುಖಂಡರು ಕೊಟ್ಟರು.
ಖಂಡಿತ.
ಅದ್ರ ಜೊತೆ ಜೊತೆಗೆ ಯಾವಾಗ ಈ ತಾಯಿಯ ಮುಖವಾಡವನ್ನ, ಆ ತಾಯಿಯ ಮೂರ್ತಿಯನ್ನ ನಾವು ಒಂದು ವಿಗ್ರಹ ರೂಪದಲ್ಲಿತ್ತು, ಅದಕ್ಕೆ ಬೆಳ್ಳಿ ಒಂದು ಮೂರ್ತಿಯನ್ನ ಮಾಡ್ಲಿಕ್ಕೆ ಏನ್ ಬೆಳ್ಳಿ ಅವಶ್ಯಕತೆ ಇತ್ತು, ಆ ಸಂದರ್ಭದಲ್ಲಿ ಆನಂದ್ ಸಿಂಗ್ ರವರು ಬರೋಬ್ಬರಿ 18 ಕೆಜಿ ಬೆಳ್ಳಿಯನ್ನ ನೀಡ್ತಾರೆ. ಅವರು ನೀಡಿರ್ತಕ್ಕಂಥ 18 ಕೆಜಿ ಬೆಳ್ಳಿ ಹಾಗೂ ಭಕ್ತಾದಿಗಳಿಂದ ಸಂಗ್ರಹವಾಗಿರ್ತಕ್ಕಂಥ ಬೆಳ್ಳಿಯನ್ನ ಸೇರಿಸಿ ತಾಯಿಯ ಬೆಳ್ಳಿ ಮೂರ್ತಿಯನ್ನ ಮಾಡಿದ್ದೇವೆ. ಪ್ರತಿ ದಸರಾ ಉತ್ಸವದಲ್ಲಿ ಅದರ ಮೆರವಣಿಗೆ ಮಾಡ್ತಾ ಇರ್ಬೇಕಾದ್ರೆ ಆ ತಾಯಿಯನ್ನ ನೋಡೋದೇ ಸೊಗಸು ಚಂದ, ಆ ತಾಯಿ ಹಂಗೆ ಎದ್ದು ಬರ್ತಾಳೇನೋ ಅಂತಕ್ಕಂಥ ರೀತಿಯಲ್ಲಿ ಆ ತಾಯಿ ಕಾಯ್ತಾಳೆ ಅಂತಕ್ಕಂಥ ಮಾತನಾಡ್ತಾರೆ. ಅದ್ರ ಜೊತೆಗೆ ಅವರು ಸಚಿವರಾಗಿದ್ದಾಗ 50 ಲಕ್ಷ ರೂಪಾಯಿಗಳ ಅನುದಾನವನ್ನ ಕಲ್ಯಾಣ ಮಂಟಪ ಮಾಡ್ಲಿಕ್ಕೆ ಅವರು ಮಂಜೂರು ಮಾಡ್ತಾರೆ. ಆ ಮೂಲಕ ನಮ್ಮ ಈ ಒಂದು ಸೇವಾ ಟ್ರಸ್ಟ್ ವತಿಯಿಂದ ಯಾವುದೇ ಕಲ್ಯಾಣ ಕಾರ್ಯಕ್ರಮಗಳಾಗ್ಲಿ, ವಿವಾಹ ಮಹೋತ್ಸವಗಳಾಗ್ಲಿ ಆ ಒಂದು ಕಲ್ಯಾಣ ಮಂಟಪದಲ್ಲಿ ಹಾಕೊಳ್ಳಿಕ್ಕೆ ಅನುಕೂಲ ಆಯಿತು ಅಂತಕ್ಕಂಥ ವಿಚಾರ ಹೇಳ್ತಾರೆ. ಜೊತೆಗೆ ದೇವಸ್ಥಾನದ ತಾಯಿ ದೇವಿಯ ಗರ್ಭಗುಡಿ ಹಾಗೂ ಹೊರಗಡೆ ಇರ್ತಕ್ಕಂಥ ಏನು ಒಂದು ಆವರಣ ಇದೆ, ಅಲ್ಲಿ ಟೈಲ್ಸ್ ಹಾಕ್ಸ್ತಕ್ಕಂಥ ಕೆಲಸಕ್ಕೂ ಕೂಡ ಆನಂದ್ ಸಿಂಗ್ ರವರು ಒಂದು ಸೇವೆಯನ್ನ, ಅವರ ದೇಣಿಗೆಯನ್ನ ನೀಡಿರ್ತಾರೆ. ಈ ರೀತಿಯಾಗಿ ಆ ಒಂದು ವ್ಯಕ್ತಿ ಧಾರ್ಮಿಕ ವಿಚಾರಗಳಲ್ಲಿ ಎಷ್ಟು ನಂಬಿಕೆ ಇದೆನೋ ಅಷ್ಟೇ ರೀತಿಯಲ್ಲಿ ಅವರು ಅಭಿವೃದ್ಧಿಯಲ್ಲೂ ಕೂಡ ನಂಬರ್ 1 ಆಗಿದ್ದಾರೆ. ಈ ಒಂದು ಬಳ್ಳಾರಿ ದುರ್ಗಮ್ಮ ದೇವಿಯ ಒಂದು ಆಶೀರ್ವಾದ ಅವರ ಮೇಲೆ ಇರ್ಲಿ. ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ಏನು ವಿಜಯನಗರ ಕ್ಷೇತ್ರ 1.5 ವರ್ಷದಿಂದ ಅಭಿವೃದ್ಧಿಯಿಂದ ಕುಂಠಿತವಾಗಿದೆಯೋ, ಅಭಿವೃದ್ಧಿ ಇಲ್ಲದೆ ಅನಾಥವಾಗಿದೆಯೋ, ಮತ್ತೊಮ್ಮೆ ಅವರು ಈ ವಿಜಯನಗರ ಕ್ಷೇತ್ರದ ಚುಕ್ಕಾಣಿಯನ್ನ ಹಿಡಿಬೇಕು. ಆ ಮೂಲಕ ವಿಜಯನಗರ ಕ್ಷೇತ್ರವನ್ನ ಅಭಿವೃದ್ಧಿಯ ಪಥದತ್ತ ಸಾಗಿಸಬೇಕು. ಜೊತೆಗೆ 31ನೇ ಜಿಲ್ಲೆಯಾಗಿ ಯಾವಾಗ ವಿಜಯನಗರ ಜಿಲ್ಲೆ ಉದಯವಾಯಿತು, ಆ 31 ಜಿಲ್ಲೆಗಳಲ್ಲಿ 30ಕ್ಕೂ ಹೆಚ್ಚು ಜಿಲ್ಲೆಗಳು ಏನಿದಾವೆ ಅವೆಲ್ಲವೂ ಕೂಡ ಅಭಿವೃದ್ಧಿಯ ಪಥದ ಮೇಲ್ಮ ಪಂಕ್ತಿಗಿರ್ತಕ್ಕಂಥದ್ದಾಗಿದ್ದಾವೆ. ನಮ್ಮ ವಿಜಯನಗರ ಜಿಲ್ಲೆ ಕೂಡ ಅದೇ ಸಾಲಿನಲ್ಲಿ ಬರಬೇಕು ಅಂತ ಹೇಳಿದ್ರೆ ಆನಂದ್ ಸಿಂಗ್ ರವರೇ ಈ ಒಂದು ಕ್ಷೇತ್ರದ ಒಂದು ಚುಕ್ಕಾಣಿಯನ್ನ ಹಿಡಿಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಅವರ ಹಾದಿಯಲ್ಲಿ ಬಂದಿರತಕ್ಕಂಥ ಸಿದ್ಧಾರ್ಥ್ ಸಿಂಗ್ ರವರು ಕೂಡ ಸಮರ್ಥರಾಗಿದ್ದಾರೆ. ಆ ಕುಟುಂಬ ಇಬ್ಬರು ವ್ಯಕ್ತಿಗಳು ಜೋಡೆತ್ತಿನಂತೆ ಈ ಒಂದು ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು. ಹುಟ್ಟುಹಬ್ಬದ ಈ ಶುಭ ಸಂದರ್ಭದಲ್ಲಿ ದೇವಿಯ ಆಶೀರ್ವಾದ ಅವರ ಮೇಲೆ ಇರ್ಲಿ. ಆದಷ್ಟು ಬೇಗ ಅವರು ಉನ್ನತ ಪದವಿಗಳನ್ನ, ಉನ್ನತ ಸ್ಥಾನಗಳನ್ನ ಅಲಂಕರಿಸಲಿ ಅಂತಕ್ಕಂಥ ಆಶೀರ್ವಾದವನ್ನ, ಹಾರೈಕೆಗಳನ್ನ, ಶುಭಾಶಯಗಳನ್ನ ಈ ಭಾಗದಲ್ಲಿ ಇರ್ತಕ್ಕಂಥ ಮುಖಂಡರು ತಿಳಿಸಿದ್ದಾರೆ. ಅವರಿಗೆ ಆನಂದ್ ಸಿಂಗ್ ಆರ್ಮಿ ತಂಡ ಹೃದಯಪೂರ್ವಕ ನಮನಗಳನ್ನ ತಿಳಿಸ್ತಾರೆ. Thank you very much sir ನಿಮ್ಗೆಲ್ಲರಿಗೂ.
Thank you.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ವಿಜಯನಗರ, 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 ವಿಜಯನಗರ.